ನಮ್ಮ ಸರ್ಕಾರದ ಎಲ್ಲ ಶಾಸಕರು, ಮಂತ್ರಿಗಳು, ನಮ್ಮ ಪಕ್ಷದ ವಿಧಾನ ಪರಿಷತ್ತು, ವಿಧಾನಸಭೆಯ ಸದಸ್ಯರು, ನಾವೆಲ್ಲ ಇವತ್ತು ಒಂದು ದೊಡ್ಡ ಹೋರಾಟಕ್ಕೆ ಗಾಂಧಿ ಪ್ರತಿಮೆ ಮುಂದೆ ಕೂತಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಈ ಒಂದು ವಾಲ್ಮೀಕಿ ಇಲಾಖೆಗೆ ಸಂಬಂಧಪಟ್ಟಂತೆ, ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸಂಬಂಧಪಟ್ಟಂತೆ ಹಗರಣ ಬೆಳಕಿಗೆ ಬಂದಿದೆ. ತಪ್ಪಾಗಿದೆ ಅಂತ ಹೇಳಿ ನಮಗೆ ಮನವರಿಕೆ ಆಗಿದೆ. ಅಧಿಕಾರಿಗಳು ಬಹಳ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನಮಗೆ ವಿಚಾರ ಗೊತ್ತಾದ ತಕ್ಷಣ ನಾವು ಅದಕ್ಕೆ SIT formation ಮಾಡಿ ತನಿಖೆ ಮಾಡಿ ಕೆಲವರನ್ನೆಲ್ಲ ಬಂಧಿಸಿ ಸುಮಾರು 50ಕ್ಕೂ ಹೆಚ್ಚು ಪರ್ಸೆಂಟ್ ಹಣವನ್ನ ಈಗಾಗಲೇ ನಾವು ರಿಕವರಿ ಮಾಡಿದ್ದೇವೆ. ಒಂದು 89 ಕೋಟಿ ರೂಪಾಯಿ ಅಷ್ಟು ಟ್ರಾನ್ಸ್ಫರ್ ಆಗಿತ್ತು ಆಂಧ್ರ ಇದು ತೆಲಂಗಾಣಗೆ. ಅದೆಲ್ಲ ಕೂಡ ನಮ್ಮ ಅಧಿಕಾರಿಗಳು ಕಂಡುಹಿಡಿದು ತಕ್ಷಣ ಒಂದಷ್ಟು ರಿಕವರಿ ಮಾಡುವಂತ ವ್ಯವಸ್ಥೆ ಕೂಡ ಈಗಾಗಲೇ ಮಾಡಿದ್ದಾರೆ, ನಡೀತಾ ಇದೆ. ಈ ಮಧ್ಯೆ ಕಾನೂನು ಪ್ರಕಾರ CBIನವ್ರಿಗೂ ಅವಕಾಶ ಇದೆ. ಅವರು ತನಿಖೆ ಪ್ರಾರಂಭ ಮಾಡ್ತಾ ಇದ್ರೋ ಏನೋ ಗೊತ್ತಿಲ್ಲ ನಮ್ಗೆ ಯಾವ ಹಂತದಲ್ಲಿ ಇತ್ತು ಅಂತೇಳಿ. ಇಡಿ ಅವರು ಪ್ರವೇಶ ಮಾಡಿದ್ದಾರೆ. ಇಡಿ ಎಷ್ಟು ಜಲ್ದಿ ಬಂದ್ರು, ಯಾಕೆ ಬಂದ್ರು, ನಮ್ಮ ತನಿಖೆ ಮುಗಿದ ಮೇಲೆ ಏನಾದ್ರು ನಮ್ಮಲ್ಲಿ ಏನಾದ್ರು ತಪ್ಪಿತ್ತು ಅಂದ್ರೆ ಯಾವ್ದಾದ್ರು ಏಜೆನ್ಸಿ ಅವ್ರಿಗೆ ಬರ್ದಿದ್ರೆ ಅವ್ರಿಗೆ ಅವಕಾಶಗಳು ಬರುವಂತ ಸಂದರ್ಭ ಇತ್ತು. ಈಗ ತನಿಖೆ ನಡೀತಾ ಇರ್ಬೇಕಾದ್ರೆ ಮಧ್ಯ ಪ್ರವೇಶ ಮಾಡಿ ಇಡಿ ಅವರು ಕೂಡ ತನಿಖೆಯನ್ನ ಪ್ಯಾರಲಲ್ ಆಗಿ ಮಾಡ್ತಾ ಇದ್ದಾರೆ. ರಿಕವರಿ ನಮ್ಮವ್ರು ಮಾಡಿದ್ದಾರೆ. ಕರ್ಕೊಂಡೋಗಿ ನಮ್ಮ ಮಂತ್ರಿಗಳಿಗೆ, ಶಾಸಕರುಗಳಿಗೆ, ಅಧಿಕಾರಿಗಳಿಗೆಲ್ಲ ವಿಚಾರಣೆ ನಡೆಸ್ತಾ ಇದ್ದಾರೆ. ವಿಚಾರಣಾ ಸಂದರ್ಭದಲ್ಲಿ ಬಲವಂತವಾಗಿ ನಮ್ಮ ಸರ್ಕಾರಿ ಒಬ್ಬ ನೌಕರನಿಗೆ, ಸರ್ಕಾರಿ ನೌಕರ Assistant Director of Social Welfare Kallesh, Shri Kallesh Basappa Mendal, Assistant Director ಅಂದ್ರೆ ಒಬ್ಬ ರಾಜ್ಯದ ಒಬ್ಬ ಹಿರಿಯ ಅಧಿಕಾರಿ, ಆತನಿಗೆ ನೀನು ನಿನ್ನ ಎಲ್ಲ ಕಂಪ್ಲೀಟ್ ಎಲ್ಲ ಮಾಹಿತಿಯನ್ನ ಕೇಳಿ ನೀನು ಮಂತ್ರಿ ಮೇಲೆ ಹೇಳ್ಬೇಕು, ಇಲ್ಲ ಮುಖ್ಯಮಂತ್ರಿ ಮೇಲೆ ಹೇಳ್ಬೇಕು, ಇಲ್ಲ ಅಂದ್ರೆ ನೀನು 7 ವರ್ಷ ಜೈಲ್ಗೆ ಹೋಗ್ತೀಯಾ ಅಂತೇಳಿ ಅವ್ರಿಗೆ ಬಹಳ ಒತ್ತಡ ಮಾಡಿ ಎದುರಿಸಿ ಬೆದರಿಸಿ ಬಹಳ ದೊಡ್ಡ ಮಾನಸಿಕವಾದಂತ ಕಿರುಕುಳವನ್ನ ಕೊಟ್ಟಿದ್ದಾರೆ. ಇದೆಲ್ಲ ಮನಗೊಂಡು ಅಧಿಕಾರಿ ಬಂದು ಇವತ್ತು ಒಬ್ರು ಇಡಿ ಆಫೀಸರ್ ಬೆಂಗಳೂರಿಗೆ ಸಂಬಂಧಪಟ್ಟಂತವ್ರು ಮಿತ್ತಲ್ ಅನ್ನೋರು A1 ಆಗಿದೆ. ಮುರಳಿ ಕಣ್ಣನ್ ಅನ್ನೋರು A2 ಬೆಂಗಳೂರಿನಲ್ಲಿರುವಂತ ಆಫೀಸರ್. ಇವರಿಬ್ಬರ ಮೇಲೆ ನನಗೆ ಬಹಳ ಒತ್ತಡವನ್ನ ಮಾಡಿದ್ರು. ಮುಖ್ಯಮಂತ್ರಿ ಹೆಸರು ಹೇಳಬೇಕು, ಮಂತ್ರಿ ಹೆಸರು ಹೇಳಬೇಕು, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇದನ್ನೆಲ್ಲ ಮಾಡಿದೀವಿ ಅಂತ ಹೇಳಬೇಕು ಅಂತೇಳಿ ಬಹುಶಃ ಅವರ ಕಂಪ್ಲೇಂಟ್ ನಲ್ಲಿ ಬಹಳ ಡೀಟೇಲ್ ಆಗಿ ಇದೆ. ಸೊ ಇದು ನಮ್ಗೆ ನಿನ್ನೆ ರಾತ್ರಿ ಗೊತ್ತಾಯ್ತು. ಇದು ತಕ್ಷಣ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ, ಯಾವ ಪೊಲೀಸ್ ಸ್ಟೇಷನ್ ಇದು, ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾವು ನಮ್ಮ ಪ್ರತಿಭಟನೆ, ನಮ್ಮ ಹೋರಾಟ ಇಡಿಯ ಅಧಿಕಾರಿಗಳ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಈ ರೀತಿ ಇಡಿಯನ್ನ ಬಳಸ್ಕೊಂಡು ನಮ್ಮ 5 ಜನ ಮಂತ್ರಿಗಳು ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಈ ಮಧ್ಯದಲ್ಲಿ ಪೂರಕವಾಗಿ ಯಾವ ರೀತಿ ನಡೀತಾ ಇದೆ ನಮ್ಮ ಸರ್ಕಾರವನ್ನ ಅಸ್ಥಿರಗೊಳಿಸ್ಲಿಕ್ಕೆ ಅಂತ ಹೇಳಿ ಅನೇಕ ವಿಚಾರಗಳನ್ನ ಮಂದಟ್ಟನ್ನ ಮಾಡಿಕೊಟ್ಟಿದ್ರು. ಆಮೇಲೆ ಒಳಗಡೆ ಬೇಕಾದ ಚರ್ಚೆ ನಡೀತಾ ಇತ್ತು. ನಾವು ಅದಕ್ಕೆಲ್ಲ ಉತ್ತರ ಕೊಡಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ಧವಾಗಿ ಉತ್ತರ ಕೊಡ್ತಾ ಇರೋಂಥ ಸಂದರ್ಭದಲ್ಲಿ ಈ ಬಿಜೆಪಿಯ ನಾಯಕರುಗಳು ಒಳಗಡೆ ಉತ್ತರವನ್ನ ಕೊಡ್ಲಿಕ್ಕೆ ಬಿಡಲಿಲ್ಲ. ಕಾರಣ, ಅವರ ಕಾಲದಲ್ಲಿ ದೊಡ್ಡ ದೊಡ್ಡ ಹಗರಣಗಳು ಎಲ್ಲ ಇಲಾಖೆಯಲ್ಲೂ ಕೂಡ ಅದನ್ನೆಲ್ಲ ನಾವು ಬಿಚ್ಚಿಡ್ತೀವಿ ಅಂತೇಳಿ ಬೋವಿ ನಿಗಮ, ಬೇರೆ ನಮ್ಮ ಕೋಆಪರೇಟಿವ್ ಸಂಬಂಧಪಟ್ಟಂತಹದ್ದು, ಬೇರೆ ಬೇರೆ ಬೇಕಾದಷ್ಟೆಲ್ಲ ಮೊನ್ನೆ ಪಟ್ಟಿಯೆಲ್ಲ ತಾವೆಲ್ಲ ಹಾಕಿದ್ದೀರಿ. ಎಲ್ಲ ಇಲಾಖೆಯಲ್ಲೂ ಕೂಡ ಅವರ ಅವಧಿಯಲ್ಲಿ ಇದೇ ರೀತಿ ತನಿಖೆ ಹಂತ ಕೂಡ ಕೆಲವೆಲ್ಲ ಇದೆ. ಸೊ ನಾವು ಇದೆಲ್ಲ ಕೂಡ ಯಾವ ರೀತಿ ಅಧಿಕಾರಿಗಳು, ಮಂತ್ರಿಗಳು, ಯಾರೊಬ್ಬ ಮಾಜಿ MLC ಈಗ ಅವ್ರು ಒಳಗಡೆ ಇದ್ದಾರೆ, ನಮ್ಮ ದೇವರಾಜರ ಸುಟ್ಟ ಟರ್ಮ್ನಲ್ಲಿ ಸುಮಾರು 40ಕ್ಕೂ ಹೆಚ್ಚು ಕೋಟಿ, ಹಿಂಗೆ ಕೆಲವು CAG ವರದಿ ಬಂದಿದೆ. ಬೇರೆ ಯಾವುದೋ ಒಂದು 500 ಕೋಟಿ ರೂಪಾಯಿಗೆ CAG ವರದಿಲ್ಲ ಇದೆ ಅಶ್ವಥ್ ನಾರಾಯಣ ಅವರ ಇಲಾಖೆ. ಪೂಜಾರರು, ನಾನು ಬಹಳ ಪ್ರಾಮಾಣಿಕರು ಪೂಜಾರು ಅನ್ಕೊಂಡಿದ್ದೆ. ಅವರ ಮಾರ್ಗದರ್ಶನದಲ್ಲಿ ಅವರ ಇದರಲ್ಲಿ ಕೂಡ ಬಂದಿದ್ದು ಪ್ರಸ್ತಾವನೆ ಕೂಡ ಆಗಿದೆ.